ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಾಮದುರ್ಗ ಪುರಸಭೆಯಲ್ಲಿ ಇಂದು ಬಜೆಟ್ ಕುರಿತಂತೆ ವಿಶೇಷ ಸಭೆ ಜರುಗಿತು. ಪುರಸಭೆಯ ಸಭಾಭವನದಲ್ಲಿ ಬಜೆಟ್ ಸಭೆಯನ್ನು ನಡೆಸಲಾಯಿತು. ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಜು ಬೆಂಬಳಗಿಯವರು ಬಜೆಟ್ ಪ್ರತಿಯನ್ನು ಓದಿದರು. ನಂತರ ಹಲವು ವಿಷಯಗಳ ಕುರಿತಂತೆ ಚರ್ಚೆ ನಡೆಯಿತು. ಇನ್ನು ರಾಮದುರ್ಗ ಪಟ್ಟಣದಲ್ಲಿ ನಿರಂತರ ಕುಡಿಯುವ ನೀರಿನ ಯೋಜನೆ ಸಂಪರ್ಕಗಳಿಗೆ ಸರಿಯಾದ ಮೀಟರ್ ಒದಗಿಸಿಲ್ಲ. ಕೆಲ ಸಂಪರ್ಕ ಹೊಂದಿದ ಗ್ರಾಹಕರಿಗೆ ಬಿಲ್ ನೀಡುತ್ತಿದ್ದು, ಆದರೆ ಮೀಟರ್ ಇಲ್ಲದೇ ಇರುವ ಗ್ರಾಹಕರಿಗೆ ಕೇವಲ ಎಂಬತ್ತು ರೂಪಾಯಿ ಮಾತ್ರ ಭರಣೆ ಮಾಡಿಕೊಡುತ್ತಿದ್ದು, ಇದರಲ್ಲಿ ತಾರತಮ್ಯ ಎದ್ದು ಕಾಣುತ್ತಿದ್ದು, ಈ ಪ್ರಕ್ರಿಯೆ ಸರಿಯಲ್ಲ. ಮೀಟರ್ ಇದ್ದವರಿಗೆ ಜಾಸ್ತಿ ದುಡ್ಡು ಮತ್ತು ಮೀಟರ್ ಇಲ್ಲದಿರುವವರಿಗೆ ಕಡಿಮೆ ದುಡ್ಡು, ಈ ಪ್ರಕ್ರಿಯೆ ಸರಿಯಲ್ಲ ಎಂದು ಪುರಸಭೆ ಸದಸ್ಯ ನಾಗರಾಜ್ ಕಟ್ಟಿಮನಿ ತಿಳಿಸಿದರು. ಮತ್ತು ಈ ಮೀಟರ್ ಅಳವಡಿಕೆ ಟೆಂಡರ್ ನೀಡಿದ ಬಗ್ಗೆ ಯಾವ ಸದಸ್ಯರು ಗಮನಕ್ಕೆ ತಂದಿಲ್ಲ, ಜೊತೆಗೆ ಸರಿಯಾಗಿ ಮೀಟರ್ ಅಳವಡಿಕೆ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಮೀಟರ್ ಹಾಕಲು ಸಾರ್ವಜನಿಕರಿಂದ ಅಧಿಕಾರಿಗಳು ಹಣ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಜೊತೆಗೆ ಸಾರ್ವಜನಿಕರು ಕೂಲಿ ನಾಲಿ ಮಾಡಿ ಪುರಸಭೆಗೆ ತೆರಿಗೆ ಹಣ ತುಂಬುತ್ತಿದ್ದು, ಈ ಹಣವನ್ನು ಸರಿಯಾಗಿ ಸದ್ಬಳಕೆ ಮಾಡಬೇಕು ಎಂದು ನಾಗರಾಜ್ ಕಟ್ಟಿಮನಿ ತಿಳಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷೆ ಸರಿತಾ ದೂತ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಜು ಬೆಂಬಳಗಿ, ಪುರಸಭೆ ಮುಖ್ಯಾಧಿಕಾರಿಗಳಾದ ಈರಣ್ಣ ಗುಡ್ದಾರಿ ಸೇರಿದಂತೆ ಪುರಸಭೆ ಸದಸ್ಯರು, ನಾಮನಿರ್ದೇಶನ ಸದಸ್ಯರು ಹಾಗೂ ಪುರಸಭೆ ಸಿಬ್ಬಂದಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಹಾಂ
ಅದಕ್ಕೆ ಇಪ್ಪತ್ತು ವರ್ಷಕ್ಕೆ ಒಂದು ಎರಡೂವರೆ ಸಾವಿರದ ಮೂರು ಸಾವಿರ ಆಗ್ಬೋದು ಸರ್. ನಾವು ತುಂಬಲಿಕ್ಕಂದ್ರೆ ನಿಮ್ಗೆ ಬಡ್ಡಿ ಎಷ್ಟು ಹಾಕಿದ್ರಿ ಟ್ಯಾಕ್ಸ್ ತೆರಿಗೆ?
ಸರ್, ಇದು ಬಡ್ಡಿ ಯಾವ ತರ ಇದೆ ಅಂದ್ರೆ, ಇದೊಂದು ತಮ್ಮ ಸಭೆ ಗಮನಕ್ಕೆ ತರಬೇಕು ಸರ್. ಇದೊಂದು ಎಲ್ಲರಿಗೂ ಕೂಡ ಒಂದು ಅದು ನಮ್ಮ ಆದ್ಯ ಕರ್ತವ್ಯ. ಏನು ಜನರಿಗೆ ಎಷ್ಟು ಸಾಧ್ಯ ಆಗುತ್ತೆ ನಾವು ಮಾಹಿತಿಯನ್ನು, ಆಸ್ತಿ ತೆರಿಗೆ ರಿಯಾಯಿತಿ ಇರ್ತದೆ. ಆ ಆಸ್ತಿ ತೆರಿಗೆ ರಿಯಾಯಿತಿ ಅವಧಿ ಬಿಟ್ಟ ನಂತರ ಏನು ಕಾಯ್ದೆಗಳ ಅವಕಾಶ ಅದ, ಅದನ್ನ ನಾವು ಜನರಿಗೆ ತಿಳಿಸ್ಬೇಕಾದ್ರೆ ನಾವು ಪ್ರತಿ ವರ್ಷ ಕೂಡ ಇದನ್ನ ತಿಳಿಸ್ತಾ ಇದ್ವಿ. ಹೋದ್ ಸಲನೂ ಕೂಡ ನಾವು ಏಪ್ರಿಲ್ ಅಲ್ಲಿ ಆ, ಇದನ್ನು ಕೊಟ್ವಿ, ಅನೌನ್ಸ್ಮೆಂಟ್ ಮಾಡಿದ್ವಿ, ಸಾಕಷ್ಟು ತಿಳುವಳಿಕೆ ಕೊಟ್ಟರು ಕೂಡ ಆ, ಶೇಕಡ ನಮ್ಗೆ ಒಂದು ತರ್ಟಿ ಪರ್ಸೆಂಟ್ ಬರ್ಲಿಲ್ಲ. ಏನಾಗ್ತದೆ ಸರ್, ಇದು ತೆರಿಗೆ ಅನ್ನೋದೇನಿರ್ತದೆ ಸರ್, ಆಯಾ ಆರ್ಥಿಕ ವರ್ಷ ಪ್ರಾರಂಭದ ತಿಂಗಳನ್ನೇ ತುಂಬಬೇಕಾಗ್ತದೆ ಸರ್. ಇದೆಲ್ಲ ಜನ ಏನ್ ತಿಳ್ಕೊತಾರೆ ಅಂದ್ರೆ ಸಾರ್ವಜನಿಕರು ಅಡ್ವಾನ್ಸ್ ನಾ ಯಾಕೆ ಟ್ಯಾಕ್ಸ್ ತುಂಬಬೇಕು ಅಂತ. ಆದ್ರೆ ತೆರಿಗೆ ರೀತಿ ಹಾಗಿರಲ್ಲ. ಆಯಾ ಆರ್ಥಿಕ ವರ್ಷ ಪ್ರಾರಂಭಿಕ ವರ್ಷ ಅಂದ್ರೆ ನಮ್ದು ಇವಾಗ ರಿಯಾಯಿತಿ. ನೀವು ಉದಾಹರಣೆ ನಿಮ್ಗೊಂದು ನೂರು ರೂಪಾಯಿ ಟ್ಯಾಕ್ಸ್ ಆಯ್ತಂದ್ರೆ ನಿಮ್ಗೆ ತೊಂಬತ್ತೈದು ರೂಪಾಯಿ ಆಕರಣೆ ಮಾಡ್ಕೊಡ್ತೀರಿ. ಇದಕ್ಕೆ ಯಾವುದೇ ದಂಡ ಬೀಳಂಗಿಲ್ಲ, ಬಡ್ಡಿ ಬೀಳಂಗಿಲ್ಲ, ಏನು ಬೀಳಲ್ಲ ಸರ್. ಸರ್ಕಾರನೇ ಐದು ಪರ್ಸೆಂಟ್ ಅನ್ನ ರಿಯಾಯಿತಿ ಕೊಡ್ತದೆ. ಇದು ನೀವು ನಂತರ ಏಪ್ರಿಲ್ ನಂತರ ಮೇ ಬರ್ತದೆ. ಮೇ ಮತ್ತು ಜೂನ್, ಈ ಮೇ ಮತ್ತು ಜೂನ್ ಅಲ್ಲಿ ಏಪ್ರಿಲ್ ಯಾರು ತಪ್ಪಿಸ್ಕೊಂಡಿರ್ತಾರೆ ಅವ್ರು ಮೇ ಮತ್ತು ಜೂನ್ ಅಲ್ಲಿ ತೆರಿಗೆಯನ್ನ ಕಟ್ಟಿದ್ರೆ ಆ ತೆರಿಗೆ ಆ ತಿಂಗಳಲ್ಲಿ ಯಾವುದೇ ದಂಡವನ್ನು ಆಕರಣೆ ಮಾಡಂಗಿಲ್ಲ. ಸರ್ಕಾರ ಮೂರು ತರದ ಅವಕಾಶ ಕೊಡುತ್ತೆ ಇಲ್ಲಿ. ಒಂದು, ಏಪ್ರಿಲ್ನಾಗ ನೀವು ಭರಣ ಮಾಡಿದ್ರೆ ಅಂದ್ರೆ ಶೇಕಡ ಐದರಷ್ಟು ತೆರಿಗೆ ರಿಯಾಯಿತಿ ನಾವೇ ಕೊಡ್ತೇವೆ. ನೀವೇನಾದ್ರೂ ಹೆಚ್ಚಿಗೆ ತುಂಬಾ ಅವಶ್ಯಕತೆ ಇಲ್ಲ. ನೂರು ರೂಪಾಯಿ ಆಯ್ತಂದ್ರೆ ತೊಂಬತ್ತೈದು ರೂಪಾಯಿ ನಾವು ತುಂಬಿಸ್ಕೊಡ್ತೇವೆ. ಒಂದ್ ವೇಳೆ ನೀವು ಏಪ್ರಿಲ್ ಏನೋ ಮಿಸ್ ಆಯ್ತು, ತುಂಬಕ್ಕಾಗ್ಲಿಲ್ಲ, ಏನೋ ಕೆಲವು ಕಾರಣಾಂತರಗಳಿಂದ ಆಯ್ತಂದ್ರೆ ಮೇನಲ್ಲಿ ತಾವು ತುಂಬಲಿಕ್ಕೆ ಬಂದ್ರಂದ್ರೆ ಯಾವುದೇ ದಂಡ ಬಡ್ಡಿ ಯಾವುದೇ ಇರಂಗಿಲ್ಲ. ಏನ್ ನಿಮ್ ಮೂಲ ತೆರಿಗೆ ಇರ್ತೈತಿ, ನೂರು ರೂಪಾಯಿ ಇದ್ರೆ ನೂರು ರೂಪಾಯಿ ತುಂಬಬೇಕಾಗ್ತದೆ.
ಇದು ಒಂದು ಸರ್. ಮತ್ತೆ ಈ ಮೇದಲ್ಲೂ ಆಗ್ಲಿಲ್ಲ, ನಮ್ಮ ಮೇದಲ್ಲೂ ಆಗಲಿಲ್ಲ ಸಮಸ್ಯೆ ಐತಂದ್ರೆ ಜೂನ್ ಮಟನ ಅವಕಾಶ ಕೊಟ್ಟರು ಸರ್. ಕೂಡ ನಾವು ಯಾವುದೇ ರೀತಿಯ ದಂಡವನ್ನಾಗ್ಲಿ ಇತರೆ ಬಡ್ಡಿಯನ್ನಾಗ್ಲಿ ಆಕರಣೆ ಮಾಡೋದಿಲ್ಲ. ಜೂನ್ ಮೂವತ್ತು ಕೊನೆ ಸರ್. ಜೂನ್ ಮೂವತ್ತರ ನಂತರ ಜಸ್ಟ್ ಜುಲೈದಿಂದ ಹಿಡಿದು ಮಾರ್ಚ್ ವರೆಗೆ ತಾವು ಕಟ್ಲಿಕ್ಕೆ ಬಂದ್ರೆ ಪ್ರತಿ ತಿಂಗಳಿಗೆ ಸರ್ ಎರಡು ಪರ್ಸೆಂಟ್ ಅಂತ ಇಂಟ್ರೆಸ್ಟ್ ಆಗ್ತದೆ ಸರ್. ಪ್ರತಿ ತಿಂಗಳ ಎರಡು ಪರ್ಸೆಂಟ್ ಸರ್. ದಯವಿಟ್ಟು ಅದು ಜನರಲ್ಲಿ ಅವೇರ್ನೆಸ್ ಮೂಡ್ಬೇಕಾಗಿ ಸರ್. ನಾವು ಮಾಡ್ತೀವಿ, ಏಪ್ರಿಲ್ ನಾಲ್ಕರಿಗೆ ಮಾಡ್ತೀವಿ. ಆದ್ರೆ ತಮ್ಮ ಕೂಡ ತಮ್ಮ ಸಾರ್ವಜನಿಕರಿಗೆ ಒಂದು ತಿಳಿಯೋದೇನಂದ್ರೆ ಬಡ್ಡಿ ಆಕರಣೆ ಬಹಳ ಜಾಸ್ತಿ ಆಗ್ತದೆ ಸರ್. ಇದು ಇದು ಹೆಂಗ್ ವರ್ಷದಿಂದ ವರ್ಷ ಬಿಟ್ಕೋತ ಹೋಗ್ತಾರ, ಪ್ರತಿ ತಿಂಗಳ ಎರಡು ವರ್ಷ ಎರಡು ಪರ್ಸೆಂಟ್ ನಷ್ಟು ಬಡ್ಡಿ ಆಗ್ತದೆ ಸರ್. ಈ ಕ್ಯಾಲ್ಕುಲೇಟರ್ ಸದ್ಯಕ್ಕೆ ನಮ್ ಕಡೆ ಬರೋದು ಬೇಡ ಸರ್. ಆನ್ಲೈನ್ ನಲ್ಲಿ ತಾವೇ ಜನರು ಕೂಡ ತಮ್ಮ ಆಸ್ತಿ ಎಷ್ಟೈತೆ ಅಂತ ಹೊಡೆದ್ರೆ ಅದು ಆಟೋಮೆಟಿಕ್ಲಿ ತಾನೇ ಕ್ಯಾಲ್ಕುಲೇಟರ್ ಆಗಿ ದಂಡ ಸಮೇತ ಬಂದ್ಬಿಡುತ್ತೆ ಸರ್. ಏಪ್ರಿಲ್ ಬಂದ್ರೆ ಏಪ್ರಿಲ್ ಏನೂ ಇರಂಗಿಲ್ಲ, ಐದು ಪರ್ಸೆಂಟ್ ನಾವು ಬಿಡ್ತೇವೆ. ಮೇ ಜೂನ್ ಅಲ್ಲಿ ಬಂದ್ರೆ ಯಾವುದೇ ದಂಡ ಇಲ್ಲ, ಬಡ್ಡಿ ಇಲ್ಲ, ಏನೂ ಇಲ್ಲ, ಬರೇ ಮೂಲ ತೆರಿಗೆ ಅಷ್ಟೇ ತುಂಬಬೇಕು. ಜುಲೈ ನಂತರ ತಾವು ತುಂಬಲಿಕ್ಕೆ ಪ್ರಾರಂಭ ಮಾಡಿದ್ರೆ ಪ್ರತಿ ತಿಂಗಳ ಜುಲೈ ಒಂದಕ್ಕೆ ಬಂದ್ರೆ ಎರಡು ಪರ್ಸೆಂಟ್ ಇಂಟ್ರೆಸ್ಟ್ ಬರುತ್ತೆ. ಆ ತರ ಈ ತರ ಇರೋದ್ರಿಂದ ಇದು ಸಿಸ್ಟಮ್ ಕ್ಯಾಲ್ಕುಲೇಟರ್ ನಲ್ಲೇ ಇದೆ ಸರ್. ಇದನ್ನ ಯಾರು ಏನು ಮ್ಯಾನಿಪುಲೇಟ್ ಮಾಡಕ್ ಅವಕಾಶ ಇಲ್ಲ. ಯಾರು
ಮತ್ ನಮಗೆ ಇದಕ್ಕೆ ಉತ್ತರ ಕೊಡಿ ಸರ್. ನೀವು ಎದಕ್ ಮಾಡ್ಲಿಲ್ಲ? ನಿಮ್ ಬೇಜವಾಬ್ದಾರು, ನಿಮ್ ಕೈಯಾಗ ಅಧಿಕಾರಿಗಳು ಬೇಜವಾಬ್ದಾರು. ನೀವಂತೂ ಚೀಫ್ ಆಫೀಸರ್ ಒಂದು ವಾರ್ಡ್ ಅಂದ್ರು ಆಡೋ ಅಡ್ಡಾಡೋಲ್ಲ. ಹನ್ನೊಂದು ಹನ್ನೊಂದು ಮೂರು ಎರಡ್ ಸಾವಿರ ಇಪ್ಪತ್ತ್ ಮೂರನ ಇಸ್ವ್ಯಾಗ ಬಂದಿರಿ ಸರ್ ನೀವು. ಇನ್ನಾದ್ರೂ ಒಂದು ವಾರ್ಡ್ ಅಡ್ಡಾಡಿದ್ರೆ ಸರ್.
ಹನ್ನೊಂದು ಮೂರಲ್ಲ ಸರ್, ನಾ ಹನ್ನೊಂದು ಮೂರಲ್ಲ, ಸೆಪ್ಟೆಂಬರ್ ಬಂದೇನ್ರಿ.
ಹಾ ಎಸ್ ಸರ್.
ಹನ್ನೊಂದು ಮೇಲೆ ಇಲ್ಲ ಸರ್, ಮೂರಲ್ಲ ಸರ್, ಎಂಟು ಒಂಬತ್ತು
ಸೆಪ್ಟೆಂಬರ್ ಬೋರ್ಡ್ ಆಗಿತ್ರಿ, ಬೋರ್ಡ್ ಸರ್ ಅಲ್ಲಿ ಒಂಬತ್ತು ಇರ್ಬೋದ್ರಿ, ಒಟ್ಟು ಸರ್.
ಒಂಬತ್ತು
ಹಾಂ, ಒಂಬತ್ತು ತಿಂಗಳು ಆದ್ರೂ ಒಂದು ವಾರ್ಡ್ ಬಂದಿಲ್ಲ ಸರ್.
ಒಂದು ವರ್ಷ ನಾಲ್ಕು ತಿಂಗಳ ಸರ್.
ಬಂದೇ ಇಲ್ಲ ಸರ್, ನಮ್ಮ ವಾರ್ಡಿ ಅಂದ್ರು ಬಂದೇ ಇಲ್ಲ ಸರ್. ನೀವು ನಾವ್ ಎಷ್ಟನೇ ವಾರ್ಡ್ ಮೆಂಬರ್ಗಳು ಗೊತ್ತಿದ್ರು ಗೊತ್ತಿಲ್ಲ ಸರ್.
ಇಲ್ಲ ಇಲ್ಲ ಸರ್, ಆಯ್ತು. ಒಬ್ಬ ಈಗ ಮುಗಿತಂದ್ರೆ ಹೇಳ್ತೀನಿ. ನಮ್ಮ ಆಡಳಿತಕ್ಕೆ ಸಂಬಂಧಪಟ್ಟ ಏನು ವಿಷಯಗಳಂತಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಬಂದ ತಕ್ಷಣ ನೋಡಿದ್ದು ಸತ್ಯ ಇದೆ. ಜನ ನಮ್ಮ ಕಡೆ ಆಸ್ತಿ ತೆರಿಗೆ ಚಲನ್ಗಳನ್ನ ತೊಡ್ಕೊಂಡು ಬರ್ತಿದ್ರು, ಸಮಸ್ಯೆಗಳು ಚಲನ್ಗಳು ಸಿಗ್ತಾ ಇದ್ದಿಲ್ಲ. ಇದು ಒಪ್ಪೋದಿಲ್ಲ, ನಾನೇನಿಲ್ಲ ಅಂತ ಇಲ್ಲ. ಬಟ್ ಒಂದ್ ವರ್ಷ ಸುಮಾರು ಒಂದ್ ವರ್ಷ ನಾನು ಬಹಳ ನೋಡಿದ್ದೀನಿ ಅದನ್ನ. ಜನ ಅಡ್ಡಾಡ್ತಿದ್ರು ಒಪ್ಕೋತೇನೆ. ಬಟ್ ಈಗ ನಾವು ಸುಮಾರು ಒಂದು ಏಳರಿಂದ ಎಂಟು ತಿಂಗಳಾಯ್ತು ಸ್ವತಃ ನಾನಾ ಮನೆಗೆ ಹೋಗಿ ಚಲನ್ ಕೊಡ್ಸಿದ್ದೀನಿ. ನಾನಾ ಮನೆಗಳಿಗೆ ಹೋಗಿ ನಮ್ಮ ಸಿಬ್ಬಂದಿ ಕಡೆಯಿಂದ ಚಲನ್ ಕೊಡಿಸುವಂತ ವ್ಯವಸ್ಥೆ ಮಾಡಕತ್ತೀವಿ. ಈಗ ನಮ್ಮ ಆಫೀಸಿಗೆ ಬಂದವರು ಯಾರೋ ಚಲನಾಗಿ ಚಲನ್ ಬಿಟ್ಟು ಯಾರು ಹೋಗ್ತಾ ಇಲ್ಲ. ವಿಶೇಷ ಏನಾದ್ರು ಒಬ್ರಿಬ್ರು ಏನೋ ಮಾಡಿದ್ರು ಸುತ್ತ ನಮ್ಮ ಗಮನಕ್ಕೆ ತಂದ್ರೆ ಇಮಿಡಿಯೇಟ್ ಅವ್ರ ಮನೆಗೆ ಚಲನ್ ಕಳಿಸುವಂತ ವ್ಯವಸ್ಥೆ ಮಾಡಿವಿ. ಯಾಕಂದ್ರೆ ಅದ್ರಲ್ಲಿ ನಮ್ದು ಇದೆ ಸಮಸ್ಯೆ ಏನಂದ್ರೆ ಆ ಚಲನ್ಗಳನ್ನ ನಾವು ಕೊಡಲಿಲ್ಲ, ನಾನು ಟಾರ್ಗೆಟ್ ಮಾಡ್ಲಿಕ್ಕಂದ್ರ ಈ ವರ್ಷದ ಅನುದಾನ ಬರಂಗಿಲ್ಲ ನನಗೆ. ಈಗ ನಮ್ಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲ ಅನುದಾನ ಬರಲಾದ ಉದ್ದೇಶನೇ ಅದೇ ಸರ್. ಯಾವುದೇ ಕಾರಣಕ್ಕೂ ನಾನು ಬಂದಿಂದ ಚಲನ್ಗಳ ಜನರಿಗೆ ಸಿಗಂಗಿಲ್ಲ ಅನ್ನುವಂಥದ್ದು ಸೆವೆನ್ ನೈಂಟಿ ಪರ್ಸೆಂಟ್ ಮಾಡಿಲ್ಲ ಸರ್. ಏನೋ ಒಂದು ಟೆನ್ ಪರ್ಸೆಂಟ್ ಹೆಚ್ಚು ಕಡಿಮೆ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ಪಬ್ಲಿಕ್ ಇಲ್ಲಿ ಬರೋದು ಬೇಡ ಸರ್, ಅವ್ರ ಮನೆಗೆ ಚಲನ್ ಕಳಿಸ್ತೇನೆ.
ಪಬ್ಲಿಕ್ ಚಲನ್ ಹುಡುಕಿ ಅವ್ರ ಆಸ್ತಿ ತೆರಿಗೆ ಚಲನ್ ಹುಡುಕಿ ನಮ್ಮ ಆಫೀಸಿಗೆ ಬರೋದು ಕೂಡ ಆ ಆಸ್ತಿ ತೆರಿಗೆ ಚಲನ ಅವ್ರ ಮನೆಗೆ ಹೋಗ್ತದೆ. ಏನೋ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ತಾವು ಹೇಳೋದು ಇರ್ಬೋದು, ಆದ್ರೆ ನಮ್ಮ ಗಮನಕ್ಕೆ ಬಂದಾಗ ನಾವು ಯಾವ ಅಂತ ಮಾಡಿಲ್ಲ. ಇನ್ ಕೇಸ್ ಹಂಗೇನ್ರ ತಮ್ಮ ಗಮನಕ್ಕೆ ಬಂತಂದ್ರೆ ಆಸ್ತಿ ತೆರಿಗೆ ಸಂಬಂಧಪಟ್ಟಂಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಗಮನಕ್ಕೆ ತಂದ್ರಂದ್ರೆ, ಅಥವಾ ನಮ್ಮ ಅಧಿಕಾರಿಗಳದಾರೆ, ಕಂದಾಯ ಅಧಿಕಾರಿ ಅದಾರೆ, ಕಂದಾಯ ನಿರೀಕ್ಷಕರ ಅದಾರ, ವಸೂಲಿ ಕಾರ್ಕುನ್ರು ಅದಾರ, ವಸೂಲಿ ಕಾರ್ಕುನ್ರು ಏನಾರ ಅಂದಿರ್ಬೋದು. ಆದ್ರೆ ಮುಂದ್ ಮೇಲೆ ಕಂದಾಯ ಅಧಿಕಾರಿ ಆಗ್ಲಿ ನಮ್ಮ ಕಂದಾಯ ನಿರೀಕ್ಷಕ ಆಗ್ಲಿ ಯಾವುದೇ ರೀತಿ ಆ ತರ ಇಲ್ಲ. ಕೆಲವೊಂದು ಒತ್ತಡದಿಂದ ಏನು ಹೇಳಿರ್ಬೋದು, ಅವರು ಹೇಳಿದ್ರು ಸಹಿತ ಅದರ ಜವಾಬ್ದಾರಿ ನಾ ತಗೋತೀನಿ. ಏನೇ ಯಾರು ಚಲನ್ ರಹಿತವಾಗಿ ನಮ್ಮ ಸಿಬ್ಬಂದಿ ಏನಾರು ಅಡ್ಡಾಡ್ಸಿದ್ರಂದ್ರೆ ನನ್ನ ಗಮನಕ್ಕೆ ತಂದ್ರೆ ಅವ್ರನ್ನ ಅಡ್ಡಾಡ್ಸಾಗಿಲ್ಲ, ನಮ್ಮ ಮಂದಿನ ಅಲ್ಲಿ ಅಡ್ಡಾಡಿಸಿ ಚಲನ್ ಕೊಡಿಸೋ ವ್ಯವಸ್ಥೆ ಮಾಡ್ತಾರೆ. ಇದು ಒಂದ್ ಸರ್, ನಾ ಈ ಸಭೆದಾಗ ಹೇಳಕ್ ಇಷ್ಟಪಡ್ತೇನೆ. ಇನ್ ನೆಕ್ಸ್ಟ್ ನೀರಿನ ಸಂಬಂಧ ಬಂದ್ ಸರ್. ನೀರಿಂದು ಈಗ ಒಂದ್ ವರ್ಷ ಹಿಂದೆ ನಾನು ಬಂದಾಗ ನೀರಿನ ಬಿಲ್ ಕೂಡ ನಾವು ಕೊಡ್ತಾ ಇದ್ದಿಲ್ಲ. ಹಂಗೆ ವಾ ತಿಂಗಳ ಎಂಟು ಎಂಬತ್ತು ರೂಪಾಯಿ ತುಂಬ್ಕೊಂತ ಹೋಗ್ತಿತ್ತು ಸರ್. ಒಂದು ನಿಮ್ ಸಭಾ ಗಮನಕ್ಕೆ ತರಕ್ ನಾ ಇಷ್ಟಪಡ್ತೀನಿ ಸರ್. ಒಂದು ಪ್ರತಿ ತಿಂಗಳಿಗೆ ಇಪ್ಪತ್ತೇಳು ಲಕ್ಷ ರೂಪಾಯಿ ನಾನು ಕರೆಂಟ್ ಬಿಲ್ ತುಂಬ್ತೀನಿ ಸರ್. ಇದೇನೋ ಸರ್ಕಾರದಾಗ ಈಗ ಏನ್ ನಾವು ಹೇಳಿದ್ವಲ್ಲ ಅನುದಾನ ಕೊಡ್ತೈತೆ ಅಂತೇಳಿ ನಮ್ಗೆ ಬರ್ಡನ್ ಅನಿಸ್ತಾ ಇಲ್ಲ ಸರ್. ನೀವು ಜಾಸ್ತಿ ಆಯ್ತು ಕಡಿಮೆ ಆಯ್ತು ಏನೋ ಅಂತೀರಿ ಸರ್. ಈ ಅನುದಾನ ಎದಕ್ಕೆ ಕೊಡ್ತಾರೆ ಅಂದ್ರೆ ಈಗ ಎಸ್ ಎಫ್ ಸಿ ಅಲ್ಲಿ ನಿಮ್ಗೀಗ ಒಂಬತ್ತು ಲಕ್ಷ ಬಂತು ಸರ್. ಈಗ ಅಂಟೈಡ್ನಲ್ಲಿ ಅಂಟೈಡ್ ಅಂದ್ರೆ ನೀವು ಯಾವ್ದಾದ್ರು ಕಾಮಗಾರಿಗಳು ಹಾಕೋಬಹುದು, ಆ ಅಂತ ಅನುದಾನ ಸರ್ ಅದು. ಈಗ ಹದಿನೈದು ಹಣಕಾಸಿನಾಗ ಹದಿನಾರು ಹಣಕಾಸಿನಾಗ ಕೇಂದ್ರ ಹಣಕಾಸಿನಾಗ ಅನುದಾನ ಏನಾಕತಿ ರೆಸ್ಟ್ರಿಕ್ಟೆಡ್ ಮಾಡಿರ್ತಾರೆ ಸರ್. ಇದನ್ನ ಕುಡಿ ನೀರಿಗೆ ಖರ್ಚು ಮಾಡಬೇಕು, ಇದನ್ನ ಸಾಲಿಡ್ ವೇಸ್ಟ್ ಖರ್ಚು ಮಾಡಬೇಕು, ಇದನ್ನ ಎಸ್ ಟಿ ಪಿಗೆ ಖರ್ಚು ಮಾಡ್ಬೇಕಂತ ರೆಸ್ಟ್ರಿಕ್ಷನ್ ಇರುತ್ತೆ ಸರ್.
ಯಾಕಂದ್ರೆ ಆರ್ನೂರು ರೂಪಾಯಿ ಗೌಂಡಿ ಪೇಮೆಂಟ್, ಮುನ್ನೂರು ರೂಪಾಯಿ ಗೊಂಡ ಪೇಮೆಂಟ್, ಸನ್ಮಾಟ್ ಬಿಸಿಲ ದುಡ್ಡು ತೊಗೊಂಬರ್ತಾನ್ರವ ಅಮೌಂಟ್. ನೀವು ಅದನ್ನ ಅಧಿಕಾರಿಗಳು ಹೆಂಗ್ ಬೇಕ ಸಿಕ್ಕಂಗ್ ಇಪ್ಪತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಬಿಲ್ ಮಾಡ್ತೀರಿ. ಹಾ, ಅದೇನದು ವರ್ಕ್?
ಅಲ್ಲ, ಇವರ ಪಟ್ಟಿ ಹಚ್ಚಿ ಊರ ಮನೆ ಸಮಸ್ಯೆ ಬಗೆಹರಿದ್ರೆ ಹಚ್ಚಂಗಿಲ್ಲ, ಬೆಳಂಗಿಲ್ಲ, ಟಿವಿ ಗೊತ್ತಿಲ್ಲ ಅಂತಾರೆ ಅವ್ರು. ಯಾವ ಥರ ವಿಚಾರಿಸ್ಬೇಕು.
ಇವು ನಿಮ್ಮ ಆರ್ಡರ್ ಮ್ಯಾನ್ಗಳು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಪೇಮೆಂಟ್ ತಗೋತಾರೋ, ಪರ್ಮನೆಂಟ್ ಮೂವತ್ತು ಸಾವಿರ ತಗೋತಾರೋ, ಅವ್ರು ಆರು ಸಾವಿರ ರೂಪಾಯಿ ಕಲೆಕ್ಷನ್ ಖರ್ಚು ಕೊಡ್ಬೇಕಂತ. ಅದು ಸರಿಯಾಗಿ ಮಾಡೋದಿಲ್ಲ.
ಯಾಕೆ ಕಂಪ್ಲೇಂಟ್ ಮಾಡ್ಕೊಂಡು ನೀರಿನ ಭಾಳ
ಏನಾತ ಏನಾತ ಧಮ್ಕಿ ಮತ್ತು ಒಳ್ಳೆ ಧಮ್ಕಿ.
ಹಾ ಹಾ ಯಾವಾಗ ಸಾಲ ಇರ್ತಾರೋ, ಯಾವಾಗ ಟ್ವೆಂಟಿ ಫೋರ್ ಇಂಟು ತೋತಾನೋ
ಎಲ್ಲ ಒಂದು ಮೀಡಿಯಾ ನಂಬರ್ನವ್ರಿಗೆ ಬಂದು ಮಾತಾಡಿ ಬರೆಯಕತ್ತಾರೆ.
ಹಾ,
ಅವ್ರಿಗೆ ಗೊತ್ತ.
ಎಷ್ಟೋ ಸಮಸ್ಯೆ ಮಾಡಿದ್ದಾರೆ.
ಯಾವಾಗ ಸಾಲ ಇರ್ತಾರೋ, ಯಾವಾಗ ಟ್ವೆಂಟಿ ಫೋರ್ ಇಂಟು ಇರ್ತಾರೋ.
ರಾಮದುರ್ಗ ಒಂದ್ ಸ್ವಲ್ಪ ಸರಿತಾಗಿ ಮಾಡ್ಬೇಕಂದ್ರೆ ನೀವು ಅಧಿಕಾರಿಗಳು, ನಾವು ನೀವೆಲ್ಲ ಅಧಿಕಾರಿಗಳು ಚಲೋ ಇದ್ರೆ ರಾಮದುರ್ಗ ಚಲೋ ಆಗಿರ್ತೈತಿ.
ಆಗೋದಿಲ್ಲ, ಆಗೋದಿಲ್ಲ.
ನಾವು ಒಂದ್ ಸ್ವಲ್ಪ ಮಾತಾಡ್ ಹೋಗೋದು, ನೀವು ಆಮೇಲೆ ಇನ್ನೊಂದ್ ದಾರಿ ಮ್ಯಾಗ ಬಂದು ಬಂದು ಇದು ಎಬ್ಸೋದಂದ್ರೆ ಆಗೋದಿಲ್ಲ.
ಇದ ಇದ ಕೇಳ್ಕೊಂತ ಹೋಗುದು, ಅದೇ ಹೇಳ್ಕೊಂತ ಹೋಗುದು.
ಯಾವಾಗ ಸುಧಾರಿಸುದ್ರ ಇದು?
ಎಲ್ಲ ಕರೆನ ಸರ್ ಅದ. ಯಾಕಂದ್ರೆ ನಾಗರಾಜರ್ ಹೇಳೋದು ಬರೋಬರ್ ಐತಿ ಸರ್ ಅದ.
ನೋಡಿ ಕುಂತ ಮತ್ತೆ ಒಬ್ಬ ವಿಚಾರ ಮಾಡಿ ಎಲ್ಲ ಸಿಬ್ಬಂದಿ ಸಿಬ್ಬಂದಿ ಯಾರು ನೀರು ತೊಂದರೆ ಬೀಳಂಗಿಲ್ಲ.
ಯಾವಾಗ ಸುಧಾರಿಸಿದ್ರೆ ಸರ್? ಯಾವಾಗ ಸುಧಾರಿಸಿದ್ರೆ ಹೇಳ್ರಿ.
ಕಟ್ಟೆಮನಿಯವ್ರು ಹೇಳೋದ ಭಾಳ ಕರೆಕ್ಟ್ ಐತಿ ಸರ್.
ಕರೆಕ್ಟ್ ಕರೆಕ್ಟ್.
ಇನ್ನೊಂದ್ ಸರ, ಶ್ರೀಪತಿ ನಗರದಾಗ ರೀ ಟ್ಯಾಂಕ್ ಒಳಗ ಮನಗಂಡ ಹೊಲಸು ಬಿದ್ದೈತ್ರಿ. ನೀರಿನ ಸಮಸ್ಯೆ ಬಂದೈತಿ ಮಾತಾಡತ್ತೀನಿ. ಹೋದ್ ಸರಿ ನಿಮ್ ಗಮನಕ್ಕೂ ತಂದೀವಿ ಸರ್.
ನೀರು ಮಾಡಿಸ್ಬೇಕು.
ಈವರೆಗೆ ಅದರ ಕೆಲಸ ಆಗ್ಲಿಲ್ಲ. ಮುಂದೆ ನೀವು ಅವು ನಳ ಸರ ಹೋಗಿದ್ದು ಪೈಪ್ ಮೋಟ್ರ್ ಇದಾಗಿ ಅಡ್ಡಡ್ಡಿ ಅಡ್ಡಡ್ಡಿ ಕೈ ಬಿಟ್ರಿ. ಅವ್ನು ಎಷ್ಟು ಸಲ ಹೇಳಿನ್ರಿ, ನಿಮ್ಮ ನಿಮ್ ಗಮನಕ್ಕೂ ತಂದೀವಿ, ಸಾಹೇಬ್ರ ಗಮನಕ್ಕೂ ತಂದೀವಿ, ಅವನ್ನ ಸರಿ ಮಾಡ್ರಿ ಅಂದೀವಿ. ಆ ಟ್ಯಾಂಕೆ ಒಟ್ಟ ತೊಳಸಾಕ್ತಾ ಇರಲಿಲ್ಲ. ಅದ್ರ ನೀರು ಕುಡಿದ್ರ ಸರ ನಿಮಗೆ ಒಂದು ಈಗ ಒಂದು ಬಾಟ್ಲಿ ಒಳಗೆ ತರ್ಬೇಕಂತ ಮಾಡಿದ್ದೀನಿ ಸರ. ಭಾಳ ಹೊಲಸು ನೀರು ಅದ. ಅವನ್ನೆಲ್ಲ ಕುಡಿದ ಜನರ ರೋಗ ಬರತೈತಿ. ಸಿಸ್ಟಮ್ ಸರಿ ಇಲ್ಲ ಸರ ನಿಮ್ದು ಹೆಂಗಂದ್ರು.
ನೀವು ಹೇಳಿದ್ರ ನಾ ಬೇರೆ ಅವ್ರು ಅವ್ರು ಅಲ್ಲ, ಅವ್ರ ಗಮನಕ್ಕೆ ತಂದ ಬಳಕ ಅವ್ರು ಹ್ಞೂ ಅಂದ್ಬಿಟ್ಟಾರ, ಮುಗಿದು ಹೋತ್ರಿ.
ಸಾಹೇಬ್ರಿ, ನಾ ಅದು ಅವ್ರ ಗಮನಕ್ಕೆ ತಂದೀನ್ರಿ. ಹೋದ್ ಮೀಟಿಂಗ್ದಾಗೂ ಹೇಳೀನಿ, ಇನ್ನೂವರೆಗೂ ಆ ಟಾಕೆ ತೊಳ್ಸಾಕ್ತಾರಿಲ್ಲ ಇವ್ರ.
ಅವ್ರು ಹ್ಞೂ ಅವ್ರು ಹ್ಞೂ ಅಂದ್ರಲ್ರಿ.
ನೀವು
ಆ ಟಾಕೆ ಸೋರಾಕತ್ತೈತಿ.
ಅವ್ರು ಅವ್ರು ಅಲ್ಲಲ್ಲ, ಅವ್ರು ಹ್ಞೂ ಅಂದ್ರ ಮುಗಿದು ಹೋತ್ರಿ.
ಸಣ್ಣ ಕೆಲಸ ಮಾಡೋದಿಲ್ಲ ಅಂದ್ರೆ ಸಿಸ್ಟಮ್ ಸರಿ ಇಲ್ಲ ನಿಮ್ಮ ಮುನ್ಸಿಪಾಲ್ಟಿ.
ನಿಮ್ಮ ವಾಟರ್ ಮ್ಯಾನ್ಗಳು ಎಷ್ಟು ಅದಾರ ಸರ?
ಕರೆ ನಮ್ಮ ಮುನ್ಸಿಪಾಲ್ಟಿ ಸಿಸ್ಟಮ್ ಸರಿ ಇಲ್ಲ ನಿಮ್ದು.
ಅವ್ರು ಹ್ಞೂ ಅಂದ್ರೆ ಮುಗಿದು ಹೋತ್ರಿ. ಈಗ ನಾವು ಹೇಳ್ತೀವಿ, ಹ್ಞೂ ಅಂತಾರ ಮುಗಿದು.
ಹದಿನೈದು ಮಂದಿ ವಾಟರ್ ವಾಟರ್ ಮ್ಯಾನ್ಗಳು ಸರ, ಏಳು ಮಂದಿ ಕುಡುಕರ ಅದಾರ ನಿಮ್ದು.
ಏ ಟ್ವೆಂಟಿ ಫೋರ್ ಇಂಟು ಸೆವೆನ್
ಟ್ವೆಂಟಿ ಫೋರ್ ಇಂಟು ನೀವು ಬಿಡ್ದಿರ ನೀರು, ನೀವು ನೀರು ಟ್ವೆಂಟಿ ಫೋರ್ ಇಂಟು ಬಿಡುದ್ರಿ, ಅವ್ರು ಟ್ವೆಂಟಿ ಫೋರ್ ಇಂಟು ಕುಡುಕರ ಅದಾರ ನಿಮ್ಗೆ ನಿಮ್ಮ ವಾಟರ್ ಮ್ಯಾನ್.
ನೀರು ಕುಡಿದು ಜಡ್ ಬರಾಕತ್ತಾವ್ರಿ.
ಇಲ್ಲ, ಅವ್ರು ಚಟ ಅವ್ರ ಬಿಡ. ಆದ್ರ ಅವ್ರು ಡ್ಯೂಟಿ ಮುಗಿದ ಬಳಕ ತೋಲಿ.
ಇಲ್ಲ ಸರ, ಡ್ಯೂಟಿ ಅಲ್ಲ, ಒಂದ್ಸರಿ ಡ್ಯೂಟಿ ಡ್ಯೂಟಿ ಹಾಕೋದ್ರಿ ಅದ್ ಮ್ಯಾಗ ವಾಟರ್ ಸರ್ ನಿಂದ್ರಿ ಸರ್, ಒಂದ್ ಸರಿ ನಿಮ್ಮ ಆ ವಾಟರ್ ಮ್ಯಾನ್ ಐತಲ್ರಿ ಮ್ಯಾಗ ನಮ್ದು ಯಾವ್ದ್ರ ಪಡ್ಕೊಡಿ
ಇಲ್ಲ, ಆ- ಡ್ಯೂಟಿ ಡ್ಯೂಟಿ ಒಳಗೆ ರಾತ್ರಿ ಒಂದ್ ಗಂಟೆಗೆ ಬಿಡುದು ನಾಳ, ಹನ್ನೆರಡು ಗಂಟೆಗೆ ನಾಳ ಬಿಡುದು. ಅದ ಏನ್ ಐತಿಲ್ಲ ಸರ್ ಅದು. ಹನ್ನೆರಡು ಗಂಟೆ ಒಂದ್ ಗಂಟೆಗೆ ರಾತ್ರಿ.
ಡ್ಯೂಟಿ ಮಾಡಾಕತ್ತಾರ ಸರ್.
ಬೆಂಬ ಬೆಂಬಲ ಕಾಲೇಜ್ ಕಡೆ ಐತಲ್ರಿ, ಅದ ನಿಮ್ದು ಗೆಸ್ಟ್ ಹೌಸ್ ಆಗೈತ್ರಿ. ಎಷ್ಟೋ ಮಂದಿ ಬಂದು ಹೇಳ್ಯಾರ ನಮ್ಗೆ.
ಏ ಈಗೊಂದು ಹೊಸದೊಂದು ತಯಾರಾಯ್ತು.
ಅದು ಹೊಸ ಒಂದು ಅದೊಂದು ಗೆಸ್ಟ್ ಹೌಸ್.
ಅದು ನೆಕ್ಸ್ಟ್.
ಸರ್, ಹೋದ್ ಸರಿ ಹೋದ್ ಮೀಟಿಂಗ್ದಾಗ ಹೇಳಿದ್ನಿಲ್ರಿ ಸರ್, ನಾ ಟಾಕೆದ್ ಟಾಕೆದ್ ಹೇಳಿನಿಲ್ರಿ ಸರ್.
ಬರೇ ಕುಡಿಯೋದು ಕುಡಿಯೋದು ಗೆಸ್ಟ್ ಹೌಸ್ ಆಗೈತ್ರಿ ಅದು.
ಏ ಜನ ಆಗುದು ಯಾವಾಗ, ಮಾಡೋದು ಯಾವಾಗ?
ಏನ್ ನಿಂದ್ರಿ ಸರ್, ನಿಂದ್ರಿ.
ಜನ ನಮ್ಗ್ ತೋತಾರಲ್ಲಿ,
ಹೇಳಿದ ಕೆಲಸ ಯಾವ ಆಗೋಲ್ಲ.
ನಿಂದ್ರಿ.
ಜನ ನಮ್ ತೋತಾರ.
ರಾಮದುರ್ಗ ತಾಲೂಕ್ ಸರ.
ಒಂದು ದಾರ ಕೊಡುದಲ್ಲಿ, ಒಂದು ಕಂಪ್ಯೂಟರ್ ನಕಾಶೆ ಇದು ಇದು ಕೊಡುದಲ್ಲಿ, ಎದಕ್ಕೊಂದಾದ್ರು ಎಲ್ಲ ಶಾಪ ಹಾಕಿ ಹೋಗ್ತಾರೆ.
ಇಲ್ಲ, ಹೇಳಿದ ಕೆಲಸ ಯಾವ ಮಾಡಲ್ಲ ಸರ್. ಒಟ್ಟ ಏನದು
ಹತ್ತು ಸಲ ಫೋನ್ ಹಚ್ತಾರ ನಮ್ಗ. ಏನ್ ಮಾಡುದು, ಯಾರಿಗ್ ಹೇಳುದ್ ನಾವ, ಯಾರಿಗ್ ಹೇಳುದು?
ಮತ್ ಟ್ಯಾಕ್ಸ್ ಮಾತ್ರ ಪದ್ಧತಿ ಸರಿ ಸರ.
ಇಂಥ ಸದಸ್ಯರನ್ನಂದ್ರೆ ಒಟ್ಟ ಏನು
ನಿಂದ್ರಿ, ಟ್ಯಾಕ್ಸ್ ಮಾತ್ರ ನಮ್ಮ ರಾಮದುರ್ಗ ನಗರದಾಗ ಸರ್ ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಕ್ಲಿಯರ್ ಸರ್. ಇನ್ನು ತರ್ಟಿ ಫೈವ್ ಪರ್ಸೆಂಟ್ ಸರ್. ನೇಕಾರ ಪೇಟೆ ನೇಕಾರ ಪೇಟೆ ಇರೋದಾಗ ಸರ್ ಏಳು ಪೇಟೆ ಒಳಗೆ ಎಲ್ಲಾರು ಮಾರ್ಚ್ ಜನ ಅಂದ್ರೆ ಎಲ್ಲಾರು ತುಂಬ್ತಾರ ಅಮೌಂಟ್ ತುಂಬ್ತಾರಲ್ಲ ಸರ್? ಕರೆಕ್ಟ್ ಸರ್. ಯಾರಾದ್ರೂ ನಮ್ಮ ನೇಕಾರ ಪೇಟೆ ಕ್ಲಿಯರ್ ಐತಿ? ಹಾ, ಆ ರೊಕ್ಕ ಹೆಂಗ್ ಯೂಸ್ ಮಾಡ್ತೀರಿ ಸರ್ ನೀವು? ಮನಿ ಟ್ಯಾಕ್ಸ್ ರೊಕ್ಕ ಹೆಂಗ್ ಯೂಸ್ ಮಾಡ್ತೀರಿ? ನೀರಿನ ಬಿಲ್ ಹೆಂಗ್ ಯೂಸ್ ಮಾಡ್ತೀರಿ? ಸಿಕ್ ಸಿಕ್ಕಂಗ ಹೆಂಗ್ ಬೇಕಂಗ್ ಮಾಡೋದು. ಆ ಪೈಪ್ ಕೊಡೋದು ಒಂದ್ ಹತ್ತು ಸಾವಿರ ಪೈಪ್ ಇದ್ರೆ ಮೂವತ್ತು ಸಾವಿರ ರೂಪಾಯಿ ಪೈಪ್ ಬಿಲ್ ತೆಗಿದು.
ಒಂದು ದಿನಾನು ಒಂದ್ ನಮ್ಮ ನಮ್ಮ ಗಮನಕ್ಕೆ ತಂದಿಲ್ಲ, ಈ ಖರ್ಚು ಇಷ್ಟ ಆಗೈತಿ ಇಷ್ಟ ಐತಿ ಅನ್ನೋದು.
ಈ ಡಿಸೆಂಬರ್ದಾಗ ಟೆಂಡರ್ ಆಗಿ ಇನ್ನಾದ್ರು ನಮ್ಮ ಸದಸ್ಯರಿಗೆ ಯಾರಿಗೂ ಗೊತ್ತಿಲ್ಲ.
ಒಂದು ದಿನಾನು ನಮ್ಮ ಗಮನಕ್ಕೆ ಗಮನಕ್ಕೆ ತಂದಿಲ್ಲ.
ನಿಮ್ಮ ಪೇಮೆಂಟ್ ಮತ್ತೆ ನಿಮ್ ಪೇಮೆಂಟ್ ಸರ್ಕಾರ ಕೊಡೈತೆ ಸರ್ ನಿಮಗೆ.
ಹಾ,
ಮತ್ತೆ ನೀವು ಜನ ಸೇವೆ ಮಾಡ ಜನ ಸೇವೆ ಜನಪ್ರತಿನಿಧಿ ಇಷ್ಟ ಮಾಡ್ಬೇಕು, ನೀವು ಮಾಡ್ತಿರೋ. ನಾವು ಮಾಡ್ತೇವೆ, ಐದು ವರ್ಷ ಮಾಡ್ತೇವೆ, ಹೋಗಿ ಮನೆಯರಿ. ನೀವು ಅರವತ್ತು ವರ್ಷ ಸರ್. ಆ ರೊಕ್ಕ ಹೆಂಗ್ ಯೂಸ್ ಮಾಡತ್ತೀರಿ ನೀವು? ಇನ್ನಾದ್ರೂ ಮೀಟರ್ ಇಲ್ಲ ಅಂದ್ರೆ ನಾವ್ ಹೇಳಿದ ಮ್ಯಾಗ ಅದು ನಾವು ಕ್ವಶನ್ ಹೇಳಿದ ಮ್ಯಾಗ ಅದು ಮಾಡತ್ತೀರಿ ನೀವು. ಈ ತರ ಆದ್ರೆ ಹೆಂಗ್ ಮಾಡೋದು ಸರ? ನಾವ್ ಹೋಗಿ ಇನ್ನೊಂದು ಆರು ತಿಂಗಳು ಬಿಟ್ಟು ಮತ್ತೆ ಹೊಸ ಸದಸ್ಯರು ಬರ್ತಾರೆ, ಇದಾರಾಗ ಇದಾಡ ನಮ್ದು ಸುಧಾರಿಸಿದೆ. ಅವಾಗ ಅಧಿಕಾರಿಗಳ ಚಲೋ ಇದ್ರ ನಾವು ನೀವು ಚಲೋ ಇದ್ರ ನಮ್ದು ಸುಧಾರಿಸಿದ್ರ.
ಸುಧಾರ್ತದೆ.
ಒಂದ್ ನಾಲ್ಕು ಇಷ್ಟು ಪರ್ಸೆಂಟೇಜ್ ಅಧಿಕಾರಿಗಳು ನಾಲ್ಕು ಮಂದಿ ಕರೆಕ್ಟ್ ಇದ್ರಂದ್ರ ಒಂದ್ ಎಲ್ಲಾರು ಹಂಗಿರ್ತಾರ ಸರ್. ಎಲ್ಲಾರು ಸರಿ ಇದ್ರೆ ಸರಿ ಆಕೈತ್ರಿ. ಏನೆಲ್ಲ ಸರಿ ಮಾಡೋಣ ಹೇಳ್ತೀವಿ ಸರ್. ನಾವು ನೀವು ಸರಿ ಮಾಡಿದ್ರೆ ಆಕೆ ಸರ್.
ಕೆಲಸ.
ನೂರಕ್ಕೆ ನೂರು ಬೇಡ ಸರ್, ಎಂಬತ್ತು ಪರ್ಸೆಂಟ್ ಸರಿ ಮಾಡೋಣ್ರಿ.
ಇವತ್ತು ನಾ ಒಬ್ಬ ಕರೆಕ್ಟ್ ಇದ್ದೆ ಅಂದ್ರೆ ನಾನು ನಿಂಬಲ್ಲಿ ಎಲ್ಲರೂ ಕರೆಕ್ಟ್ ಅದಾರ. ನಾ ಒಬ್ಬ ತುಡುಗದ್ದೆ ಅಂದ್ರೆ ಎಲ್ಲರೂ ತುಡುಗ್ನೆ.
ಇದು ಇವತ್ತು ನೀವು ಮೀಟಿಂಗ್ ಕಟ್ಟಿದ್ರೆ ಕರೆದ್ರೆ ಸರ್, ಈ ಮೀಟಿಂಗಿಗೆ ರೀ ನೀವು ಏನ್ ಖರ್ಚು ಮಾಡ್ರಿ ಏನಿಲ್ಲ ನಮ್ಗೆ ಎದಕ್ಕೆ ಕೊಟ್ಟಿಲ್ಲ ಮಾಹಿತಿ? ಹೋದ್ ಮೀಟಿಂಗ್ನಾಗ ಕೇಳ್ಬೇಕಂತ ಮಾಡಿದ್ರ ಈ ಮೂರ್ ತಿಂಗಳ ಮಾಹಿತಿ ಕೊಡ್ರಿ ನಮಗ. ನೀವು ಹದಿನೆಂಟು ತಿಂಗಳು ಬೇಡ. ನೀವು ಒಂದು ಮೀಟಿಂಗ್ ಕರಿಬೇಕಂದ್ರ ಒಂದು ನಮ್ಗೆ ಏನ್ ಬಿಲ್ ಆಗೈತಿ, ಏ ಎಲ್ಲಿ ಹೋಗೈತಿ ಅಮೌಂಟ್ ನಮ್ಗೆ ಕೊಡ್ ಕೊಡ್ಬೇಕು.
ಹೇಳ್ ಕೊಡ್ರಿ.
ನಮ್ಮ ಮೀಟಿಂಗ್ ಎದಕ್ಕೆ ಕೊಡ್ಲಿಲ್ಲ?
ಇದೊಂದು ಲೆಟರ್ ಕೊಟ್ಟು ಕಳಿಸಿ ಅಂತಾರೆ ನಮ್ಗೆ.
ಇದೊಂದು ಲೆಟ್ರ್ ಅದೊಂದು
ಹಾ, ಇದು ಇಲ್ಲ ಐತೆ ನೋಡ್ರಿ, ಇದೊಂದು ಕಳಿಸಿ ಹಾ, ಇದೊಂದು ಲೆಟರ್ ಕೊಟ್ಟು ಕಳಿಸಿ ಅಂತಾರೆ.
ಚಾ ಪಾನಿ ಕುಡಿಯಾಕ ಹೋದ್ರು ಸರ್. ನಾವು ಚಾ ಪಾನಿ ನಾವು ಮನ್ಯಾಗ ಕುಡಿತೀವಿ, ನಾವು ಊಟ ಮಾಡ್ತೀವಿ. ನಾವು ಟ್ಯಾಕ್ಸ್ ತುಂಬಿದ ರೊಕ್ಕ ಎಷ್ಟು ಬಳಕೆ ಆಗ್ಬೇಕು ಅಷ್ಟೇ ಬಳಕೆ ಆಗ್ಬೇಕು.
ಹೇಳುವ ಅಧಿಕಾರ ಐತಿ ನಮ್ಗೆ, ಹೇಳ್ರಿ.
ನೀವ ಮಯ ಆತ್ರಂದ್ರ ಎಲ್ಲಾ ರೊಕ್ಕ ನೀವ ಮಯ ಆತ್ರಂದ್ರ ಒಂದ್ ಮೂವತ್ ಪರ್ಸೆಂಟ್ ಕೆಲಸ ಮಾಡಿ ಎಪ್ಪತ್ತು ಪರ್ಸೆಂಟ್ ಮನಿ ಆತಂದ್ರ ಇದು ಅಂದ್ರೆ ಏನ್ ಸುಧಾರಿಸೋದು? ಮತ್ತೆ ಎಂಬತ್ ಸಾವಿರ ರೂಪಾಯಿ ದಂಡ, ಒಂದ್ ಲಕ್ಷ ಬಂದ ಇನ್ನೂ ಒಂದ ಒಂದ್ ಟ್ಯಾಕ್ಸ್ ಮನಿ ಕೇಳಿದ್ರಿ, ಅದು ಎರಡ್ ಲಕ್ಷ ರೂಪಾಯಿ ದಂಡ ಅಂತೂ ಅರವತ್ ಸಾವಿರ ಎರಡ್ ಲಕ್ಷ ಅರವತ್ ಸಾವಿರ ಐವತ್ ಸಾವಿರ ರೂಪಾಯಿ ಟ್ಯಾಕ್ಸ್ ಅಂತ ಅದು ತುಂಬ್ತೇವೆ ನಾವು, ತುಂಬ್ತೇವೆ. ತುಂಬಾ ಕಡೆ ನಾವು ನಮ್ದು ಜನ ತುಂಬಾ ಕಡೆ ಆ ರೊಕ್ಕ ಏನು ಹೆಂಗ್ ಬಳಕೆ ಮಾಡತ್ತೀರಿ? ಈ ವರ್ಷದ ಹೇಳು ನೀವು. ಇದ ಎರಡ್ ಸಾವಿರ ಆದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಹೇಳ್ರಿ ನೀವು.
ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದು.
ಈ ಉತ್ತರ ಹೇಳ್ರಿ. ವಾಟರ್ ಮೇ ವಾಟರ್ ಬಿಲ್ ಏನ್ ಮಾಡಿದ್ರಿ? ಆಮ್ಯಾಗ ಮನಿ ಟ್ಯಾಕ್ಸ್ ರೊಕ್ಕ ಏನ್ ಮಾಡಿದ್ರಿ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ.